ಎಲ್ರಿಗೂ ನಮಸ್ಕಾರ. ಈಗ ತಾನೇ ಆ, ನಿದ್ರಾದೇವಿ NEXT DOOR ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಒಂದು ಬಹಳ ಸುಂದರವಾದಂಥ ಸಿನಿಮಾ. ತುಂಬ ಒಳ್ಳೆ ಡಿಫ್ರೆಂಟ್ ಕಾನ್ಸೆಪ್ಟ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಈ ಈ ಥರ ಕಾನ್ಸೆಪ್ಟ್ನ ಎಕ್ಸಿಕ್ಯೂಷನ್ ತುಂಬ ಕಷ್ಟ. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ಸುರಾಗ್ ಅವರು, ನಮ್ಮ ಡೈರೆಕ್ಟ್ರು. ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ cinema. And and all the leads, ನಮಗೆ ಪ್ರವೀಣ್ ಆಗಿರ್ಬೋದು, ರಿಷಿಕಾ ಅವರಾಗಿರ್ಬೋದು, ಆ್ಯಂಡ್ ಶೈನ್ ಅಂತೂ, Shine is my brother. ಅವರು ಯಾವುದೇ ಪಾತ್ರ ಮಾಡಿದ್ರು, ರೀಸೆಂಟಾಗಿ ಬರ್ತಾ ಇರೋ ಸಿನಿಮಾಗಳೆಲ್ಲಲ್ಲಿ ಎಲ್ಲದರಲ್ಲೂ ಶೈನ್ ಆಗ್ತಿದ್ದಾರೆ ಶೈನ್ ಅವರು. So it's very nice and congratulations, brother, congratulations ಮತ್ತೆ ಇಡೀ ತಂಡಕ್ಕೆ. ಆ್ಯಂಡ್ ಇಂಥ ಒಂದು ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ಈ ನಡುವೆ content driven driven content driven cinema ಜಾಸ್ತಿ ಆಗಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ನಾನು ನಾನು ಅದೇ ಮಾಡ್ಕೊಂಡು ಬಂದಿದ್ದೀನಿ ಈಗ. ಸೊ ಎಲ್ಲರೂ ಬಂದು ಇಂಥ ಸಿನಿಮಾನ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. ಆ್ಯಂಡ್ ಈ ಥರ ಒಂದು ಅಟೆಂಪ್ಟ್ಗೆ ಸುರಾಗ್ ಅವ್ರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್. ತುಂಬ ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾನ. ಸೊ ಎಲ್ಲರೂ ಬನ್ನಿ. ಮ್ಯೂಸಿಕ್ ಸಖತ್ತಾಗಿದೆ. ಆ್ಯಂಡ್ ಎಸ್ಪೆಷಲಿ ನಾನು ಕ್ಯಾಮ್ರಾ ವರ್ಕ್ ಬಗ್ಗೆ, ನಾನು ಪಕ್ಕದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಕ್ಯಾಮ್ರಾ ವರ್ಕ್ ಬಗ್ಗೆ ಕೇಳಿದೆ, ಯಾರು ಮಾಡಿಯಾರು ಅಂತ. ಬಟ್ ತುಂಬ ಚೆನ್ನಾಗಿದೆ ಸಿನಿಮಾ. ಎಕ್ಸಿಕ್ಯೂಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ all the best, congratulations whole team. Sir, ಒಳ್ಳೆ ಒಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ sir. Thank you sir. So congratulations, ನಿಮಗೆ ಒಳ್ಳೇದಾಗಬೇಕು. Thank you sir.
Cinema ಅದ್ಭುತವಾದ ಸಿನಿಮಾ. ಯೂಶಲಿ ಮನುಷ್ಯನ ಮನಸ್ಸೊಳಗೆ ಏನು ನಡೀತಿರುತ್ತೆ ಅದನ್ನ ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಕಷ್ಟ. ಅಂಥದ್ದು ಅಂಥದ್ದು ವಿಷಯನ ಇವರೊಂದು ಸಿನಿಮಾನೇ ಮಾಡಿದ್ದಾರೆ. It's a very well crafted film. ಆ ಒಂದು ಆ ಕನಸು ನಾವು ಈ ಥರ ಅದ್ಭುತ ನಟರಿದ್ದ ಜೊತೆಗಿದ್ದಾಗ, ಒಂದು ಒಳ್ಳೆ ನಿರ್ಮಾಪಕರು ಕೂಡ ಇದ್ದಾಗ, I think it's a great team. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇವೆ ಈಗ. ನನಗೂ ಎಷ್ಟು ಎಕ್ಸೈಟ್ ಆಗ್ತಿದೆ. ಬನ್ನಿ ಥಿಯೇಟರ್ಗಳು ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ. ಯಾರಿಗೂ ಮೋಸ ಆಗಲ್ಲ. ಆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ನಗ್ತೀರಾ, ಅಳ್ತೀರಾ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತೀರಾ. I think it's a great experience. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. Thank you.
ತುಂಬ ದಿನ ಆದ್ಮೇಲೆ ಬರ್ತಿದ್ದೀನಿ. ಆ, ಇವತ್ತು ನಿದ್ರಾದೇವಿ NEXT DOOR ಅಂತ ಸಿನಿಮಾ ನೋಡಿದೆ. ಆನೆಸ್ಟ್ಲಿ ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ನಮ್ಮ ಕನ್ನಡ ಸಿನಿಮಾ ಒಂದು ಬೇರೆ ಲೆವೆಲಿಗೆ ತಗೊಂಡು ಹೋಗ್ತಿದ್ದಾರೆ ಅನ್ನೋದು ಒಂದು ತುಂಬ ಖುಷಿ ಆಗ್ತಿದೆ. I like to congratulate ನಮ್ಮ ಡೈರೆಕ್ಟರ್ ಸುರಾಗ್ ಅವರು. ತುಂಬ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸಿನಿಮಾದ ಲೀಡ್ಸ್ ಪ್ರವೀರ್ ಅವ್ರಿರ್ಬೋದು, ರಿಷಿಕಾ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಆ್ಯಂಡ್ ಇಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಆ್ಯಂಡ್ ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ ಇಂದ ಬಂದೆ, but I am very happy. Especially climax ಅಂತೂ ಬ್ಯೂಟಿಫುಲ್ ಆಗಿದೆ. ತುಂಬ ಖುಷಿ ಆಯಿತು. ಆ ಸ್ಮೈಲಲ್ಲಿ ಆಚೆ ಬಂದೆ. So congratulations to the whole team. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟ್ ಇವ್ರ ಇವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ.
ತುಂಬ ಒಳ್ಳೆ ಸಬ್ಜೆಕ್ಟು. ಯಾಕೆಂದರೆ ಈಗಿನ ಮಕ್ಕಳು ತುಂಬ ಕಷ್ಟಪಡ್ತಾರೆ ಮೆಂಟಲಿ, ಅವ್ರಿಗೆ ಭಾಳಷ್ಟು ಗೊಂದಲಗಳಿರುತ್ತೆ. ನಾವು ಯೂಶಲಿ ಸಿನಿಮಾಲಿ ಅದನ್ನೆಲ್ಲ ಮುಚ್ಚು ಮರೆ ಮಾಡಿ ಬೇರೆ ಥರ ತೋರಿಸ್ತೀವಿ. ಬಟ್ ಈ this movie ಅವ್ರ ಮನ್ಸು ಒಳಗೆ ಹೋಗಿದೆ. ಈ ಮ ಈ ಮೂವಿನಲ್ಲಿ ತುಂಬ ಸೆನ್ಸಿಟಿವ್ ಆಗಿರೋ ಸಬ್ಜೆಕ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ I think ಎಷ್ಟೊಂದು ಜನ ಮಕ್ಕಳು ಇದಕ್ಕೆ ತುಂಬ ಚೆನ್ನಾಗಿ ರಿಲೇಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಎಲ್ಲರೂ ಬಂದು ನೋಡಬೇಕಾದಂಥ ಸಿನಿಮಾ ಇದು. ಯಾಕೆಂದರೆ ಇಲ್ಲಿ ಮನಸ್ಸಲ್ಲಿರೋ ಗೊಂದಲಗಳಿಗೆ ನಿಮಗೆ ಇಲ್ಲಿ ಉತ್ತರಗಳು ಸಿಗುತ್ತೆ. ನಮ್ಮಲ್ಲಿ ನಾವು ಒಳಗೆ ಒಂದು ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಸಿನಿಮಾ ಇದು. ಸೊ ಎಲ್ಲ youth should come and see this film ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ ಒಳ್ಳೆ ಪ್ರಯತ್ನ. Congrats to the team. They've handled a beautiful subject very well. Thank you.
Hi, ನಾನು ವಿರಾನಿಕಾ ಅಂತ. ಆ್ಯಕ್ಚುಲಿ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿದೆ. ಪ್ರವೀರ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And Rishika, she looks very beautiful in the screen and D O P work ತುಂಬ ಇಷ್ಟ ಆಯಿತು. ಪ್ಲಸ್ ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ಏನು ಹೇಳಬೇಕು ಅಂತ ಹೇಳಿದ್ರೆ, ಯೂಶ್ವಲಿ ಚಿಕ್ಕವರಿದ್ದಾಗ ಇರುವಂಥ ಟ್ರಾಮಸ್ಗಳು ನಾವು ಅದನ್ನ ಕ್ಲಿಯರ್ ಮಾಡಲಿಲ್ದಾಗ ದೊಡ್ಡವ್ರು ಆಗ್ತಾ ಆಗ್ತಾ ಏನೇನೆಲ್ಲ ಇಶ್ಯೂಸ್ ಆಗುತ್ತೆ ಅನ್ನೋ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟ್ನ ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅದಕ್ಕೆ ಸುರಾಗ್ ಅವರಿಗೆ ಅಂತ ಒಂದು ಒಳ್ಳೆ ಕಾನ್ಸೆಪ್ಟನ್ನು ತಗೊಂಡಿರೋದಕ್ಕೆ we should congratulate him. Actually is not, <laughs> okay, congratulate him. And ಅಂತ ಸ್ಕ್ರಿಪ್ಟನ್ನು ಪ್ರೊಡ್ಯೂಸ್ ಮಾಡಿದ್ದಕ್ಕೆ I need to tell producer also congratulations. ಈಗ ಆ್ಯಕ್ಚುಲಿ ಹೊಸ ಹೊಸ ಮೂವೀಸ್ಗಳು ಬರ್ತಾ ಇದೆ, ಹೊಸ ಹೊಸ ಕಾನ್ಸೆಪ್ಟ್ಗಳು ಬರ್ತಾ ಇದೆ. ಆ, ಈ ಚಿತ್ರ ಆ, ಒಂದು ಹೊಸ ಪ್ರಯತ್ನ ಆ್ಯಂಡ್ ಇದೆಲ್ಲರಿಗೂ ಕೂಡ ರೀಚ್ ಆಗಬೇಕು. ಸೊ ಆದಷ್ಟು ನೀವು ಕೂಡ ಪ್ರಮೋಷನ್ಸ್ಗಳನ್ನ ಮಾಡಿ. ಸೊ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಎಲ್ಲರೂ ನೋಡಿದ್ರೆ, ಈವನ್ ಟೀಮ್ ಮಾಡಿದವರಿಗೆ ಯಾರೆಲ್ಲ ಅದನ್ನೆಲ್ಲ ಅಂತ ಆಮ್, ಆ, ಎಷ್ಟೊಂದು ಎಫರ್ಟ್ ಹಾಕಿದ್ದಾರೆ, ಅವರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಟ್ಲೀಸ್ಟ್ ಫೀಲ್ ಸಿಗುತ್ತೆ. And you also done a very good job. You look way too different <laughs> ಸ್ಕ್ರೀನಲ್ಲೂ and ಇಲ್ಲೂ ಕೂಡ. And once again, congratulation to all the team and thank you so much. Thank you. You done a very good job. Thank you, thank you.
ಎಲ್ಲರಿಗೂ ನಮಸ್ಕಾರ. ಆ, ನಿದ್ರಾದೇವಿ NEXT DOOR ಸಿನಿಮಾ ಈಗ ನೋಡ್ಕೊಂಬಂದೆ, ಭಾಳ ಇಷ್ಟ ಆಯ್ತು. ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಆಗಲಿ, ಅದು ಕಂಡೀಷನ್ ಆಗಲಿ, ಅದನ್ನ ಸಿನಿಮಾವಾಗಿ ಹೇಳೋದಿರ್ತೈತಲ್ಲ, ಅಂದ್ರೆ ಎಂಗೇಜಿಂಗ್ ಆಗಿ, ಎಮೋಷ್ನಲಿ ಗ್ರಿಪ್ಪಿಂಗ್ ಆಗಿ ಅದನ್ನ ನಮಗೆ ತಲುಪಿಸೋದಿರ್ತೈತಲ್ಲ, ಅದು ಸ್ವಲ್ಪ ಟ್ರಿಕ್ಕಿ ಅನಿಸ್ತಿತ್ತು ನನಗೆ ಯಾವಾಗ್ಲೂ. ಬಟ್ ಸುರಾಗ್ ಈ ಸಿನಿಮಾನ ತುಂಬಾ ಎಂಗೇಜಿಂಗ್ ಆಗಿ ಕಟ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅದನ್ನ ಆ, ಅರ್ಥ ಆಗೋ ಥರ ಎಂಗೇಜಿಂಗ್ ಆಗಿ ಕೂರಿಸಿದ್ದಾರೆ ಸಿನಿಮಾನ. ಅಂಡ್ ಮೂರು ಜನ ಆಕ್ಟರ್ಸ್ ಅಂದ್ರೆ ಆ, ಪ್ರವೀರ್ ಅವ್ರದ್ದು ಫಸ್ಟ್ ಸಿನಿಮಾ ಆದರೂ ಕೂಡ ಅಂದ್ರೆ ಎಮೋಷ್ನಲಿ ತುಂಬಾ ಈಸ್ ಇದೆ. ಅಂದ್ರೆ ಎಮೋಷನಲ್ ಎಲ್ಲವೂ ಕೂಡ ಒಂದು ಹಿಡಿತದಲ್ಲಿದೆ ಅನ್ಸುತ್ತೆ. ಆಮೇಲೆ ರಿಧಿಮಾ ಅವರು ಬಹಳ ಇಷ್ಟ ಆಗ್ತಾರೆ, ಆ, ಅವ್ರ ವಾಯ್ಸ್ ಇಂದ, ಅವ್ರ ಪರ್ಫಾರ್ಮೆನ್ಸ್ ಇಂದ. ಅಂಡ್ ನಮ್ಮ ಶೈನ್ ಶೆಟ್ರು, ಮೂರು ಜನ ಕೂಡ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಪಾತ್ರಗಳನ್ನ. ಅವರು ಅವರಾಗಿ ಪಾತ್ರಗಳಾಗಿ ಆ, ಬಹಳಷ್ಟು ಹತ್ರ ಆಗ್ತಾರೆ. ಸಿನಿಮಾ ಚೆನ್ನಾಗಿದೆ. ರಿವ್ಯೂಸ್ ಆಲ್ರೆಡಿ ನಿಮ್ಮನ್ನು ತಲುಪಿರ್ತೈತೆ. ಆ, Wait ಮಾಡಕ್ ಹೋಗ್ಬಿಡ್ರಿ, ಬಂದ್ ಸಿನಿಮಾ ನೋಡ್ರಿ, ನಿಮಗೂ ಕೂಡ ಸಿನಿಮಾ ಇಷ್ಟ ಆಗುತ್ತೆ. ಅಂಡ್ ಇಡೀ ತಂಡಕ್ಕೆ, ಆ, ಜಯರಾಮ್ ಅವ್ರಿಗೆ, ಆಕ್ಟರ್ಸ್ಗೆ, ಟೆಕ್ನಿಷಿಯನ್ಸ್ಗೆ ಅಂಡ್ ಡೈರೆಕ್ಟರ್ಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. Please watch Nidradevi Next Door soon.
ಆ, ನಮಸ್ತೆ, ಹಳೆ ಪರಿಚಯವರು ಎಲ್ರಿಗೂ ನಮಸ್ತೆ. ನಾನು ಶ್ರೀ. ಸೊ ನಿದ್ರಾದೇವಿ ನೆಕ್ಸ್ಟ್ ನಿದ್ರಾದೇವಿ ನನಗೆ ಚಿಕ್ಕ ವಯಸ್ಸಲ್ಲಿ ಆ, ನಮ್ಮ ಮನೇಲಿ ನಮ್ಮ ಪೇರೆಂಟ್ಸ್ ಹೇಳೋರು, ಯಾಕೆ ನಿದ್ರಾದೇವಿ ಇನ್ನೂ ಬಂದಿಲ್ವಾ, ಮ- ಮಲಗಿಲ್ವಾ ಅಂತ. ನಂಗೆ ಅದು ತಕ್ಷಣ ಟೈಟಲ್ ಎಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಯಿತು. ಫಸ್ಟ್ ಆಫ್ ಆಲ್ ಇದು ತುಂಬಾ ತುಂಬಾನೇ ಸೂಕ್ಷ್ಮ ಸೂಕ್ಷ್ಮವಾಗಿರುವಂಥ ವಿಚಾರ ಇದು, ವೆರಿ ಸೆನ್ಸಿಬಲ್ ಟಾಪಿಕ್. ಈ ವಿಷಯದ ಬಗ್ಗೆ ಡೈರೆಕ್ಟ್ರು ಸಿನಿಮಾ ಮಾಡಿದ್ದಾರೆ and hats off to you, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಈ ವಿಷಯದ ಬಗ್ಗೆ ಜಾಸ್ತಿ ಜನ ಮಾತಾಡಬೇಕು, because childhood trauma ಅಂತ ಒಂದಿದೆ, ಅದ್ರ ಬಗ್ಗೆ ತುಂಬಾ ಜನ ಮಾತಾಡಬೇಕು. ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಮೂವಿಯಿಂದ. ಎಂಟರ್ಟೈನ್ಮೆಂಟ್ ಜೊತೆಗೆ ಆ ವಿಷಯ ಕೂಡ ತಲುಪುತ್ತೆ. ಅಂಡ್ ಆಕ್ಟರ್ಸ್ ಹೊಸಬ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. He looks really really good on screen. And Rishika ತುಂಬಾ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಸಿಗ್ತಾ ಹಿಂಗಿರ್ಲಿಲ್ಲ ಇವರು, ಆದ್ರೂ ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣ್ತಿದ್ದಾರೆ. ಅಂಡ್ ಪ್ರೊಡ್ಯೂಸರ್ ಫಸ್ಟ್ ಟೈಮ್ ಇದು ಅವ್ರ ಪ್ರೊಡಕ್ಷನ್ ಹೌಸು. ನಾವೆಲ್ಲರೂ ಸೇರಿ ಅವ್ರನ್ನ welcome ಮಾಡಿ ಉಳಿಸ್ಕೋಬೇಕು, because ಅವರಿದ್ರೆ ನಮ್ಮ ನಿಮ್ಮ ಇಂಡಸ್ಟ್ರಿ ಚೆನ್ನಾಗಿ ಇನ್ನು ಆ, ಇನ್ನು ಇನ್ನೂ ಚೆನ್ನಾಗಿ ಆಗುತ್ತೆ. So thank you sir, thank you cinema produce ಮಾಡೋದಕ್ಕೆ. ಆ್ಯಂಡ್ ಹೊಸ ಪ್ರತಿಭೆಗಳಿಗೆ ಎಲ್ಲ ಅವಕಾಶ ಕೊಟ್ಟಿದ್ದೀರಾ, ತುಂಬ thanks. And ನಾನು ಹೇಳೋದು, ಆ, ಎಲ್ಲ ಥರದ ಆಡಿಯನ್ಸು ಇದನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಈ ವಿಷಯದ ಬಗ್ಗೆ ತಿಳ್ಕೋಬೇಕು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರೆ ಪ್ರೊಡಕ್ಷನ್ ಕ್ವಾಲಿಟಿ ಚೆನ್ನಾಗಿ ಕಾಣುತ್ತೆ. ಆ, ಸಖತ್ ಪ್ರಾಮಿಸಿಂಗ್ ಆಗಿದ್ದಾರೆ ಆ್ಯಂಡ್ ತುಂಬ ಪ್ಯಾಷನೆಟ್ ಆಗಿದ್ದಾರೆ ಪ್ರೊಡ್ಯೂಸರು. ಪ್ರೊಡ್ಯೂಸರ್ಗೆ ಹೀರೋ ಹೀರೋನ್ಗೆ ಎಷ್ಟು ಫ್ಯಾನ್ಸ್ ಆಗ್ತೀರಾ ನೀವೆಲ್ಲ, ಈಗ ಟೆಕ್ನಿಕಲಿ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತೀರಾ ನೀವು, ಪ್ರೊಡ್ಯೂಸರ್ಗೂ ಕೂಡ ಫ್ಯಾನ್ ಆಗ್ತೀರಾ. ಆ್ಯಂಡ್ ಡೈರೆಕ್ಟರ್ ಹ್ಯಾಟ್ಸ್ ಆಫ್ ಈ ಸಬ್ಜೆಕ್ಟ್ ತಗೊಂಡಿರೋದಕ್ಕೆ.
ನಮಸ್ತೆ ಎಲ್ರಿಗೂ. ನಿದ್ರಾದೇವಿ next door movie title ಎಷ್ಟು ಯೂನಿಕ್ ಆಗಿದೆಯೋ ಸ್ಟೋರಿ ಕೂಡ ಅಷ್ಟೇ ಯೂನಿಕ್ ಆಗಿದೆ. ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ರಿಷಿಕಾ ಅವರು ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾರೆ ಮೂವಿನಲ್ಲಿ. ಪ್ರವೀರ್ ಅವರು ತುಂಬಾ ಇನ್ನೋಸೆಂಟ್ ಆಗಿ ಕಾಣಿಸ್ತಾರೆ. ಇಬ್ರದ್ದು ಜೋಡಿ ತುಂಬಾ ಕ್ಯೂಟ್ ಆಗಿದೆ. ಆ ಸ್ಟೋರಿಯಲ್ಲಿ ಅಂದ್ರೆ ಮಕ್ಕಳಿಗೆ ಆಗೋ ಒಂದು ಟ್ರಾಮಾ ಬಗ್ಗೆ ಥ್ರೂ ಔಟ್ ಮೂವಿ ತೋರಿಸ್ತಾರೆ. ಸಣ್ಣ ವಯಸ್ಸಲ್ಲಿ ಏನೇನೆಲ್ಲ ಕಷ್ಟ ಬಿದ್ದಿರ್ತಾರೆ, ಏನೇನೆಲ್ಲ ಅವ್ರ ಮನ್ಸಿಗೆ ತೊಂದರೆ ಆಗಿರುತ್ತೆ, ಅದು ಬೆಳ್ದಾದ್ಮೇಲೆ ಯಾವ ತರ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ಆ ಸುರಾಗ್ ಸಾಗರ್ ಅವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಅಂಡ್ ಅಷ್ಟೇ ಅದ್ಭುತವಾಗಿ ಸಾಂಗ್ ಕೂಡ ಅಷ್ಟೇ ಅದ್ಭುತವಾಗಿದೆ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ಓ ಟಿ ಟಿನಲ್ಲಿ ಎಲ್ಲಾರು ಮೂವಿನ ಮನೇಲಿ ಕುತ್ಕೊಂಡು ನೋಡೋದೇ ಬೇರೆ, ಬಟ್ ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡೋದೇ ಬೇರೆ. ಅದು ಆ ವೈಬ್ನ ಏನು ಹೇಳೋದಕ್ಕೆ ಆಗಲ್ಲ. ಇವಾಗ I P L match ಎಲ್ಲ ನೋಡೋದಕ್ಕೆ ಹೋಗ್ತೀರಾ ನೀವು, I P L ಅಲ್ಲಿರೋ ವೈಬೇ ಬೇರೆ, ಸ್ಕ್ರೀನ್ ಮನೆಯಲ್ಲಿ ಕುತ್ಕೊಂಡು ಟಿವಿ ನೋಡೋದೇ ಬೇರೆ. ಸೊ ಅದಕ್ಕೆ I request every one, ಎಲ್ಲಾರು ಬಂದು ಕನ್ನಡ ಮೂವಿನ ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದಾರೆ. ಮತ್ತೆ ಜಯರಾಮ್ ಸರ್ ಪ್ರೊಡಕ್ಷನ್ ಅಲ್ಲಿ ಮೂವಿ ಮೂಡ್ ಬಂದಿರೋದು, ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಹೊಸ ಟೀಮ್ಗೆ. ಸೊ ಇದೆಲ್ಲ ಸಕ್ಸಸ್ ಆಗ್ಬೇಕು ಅಂತಂದ್ರೆ ನೀವೆಲ್ಲ ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡ್ಬೇಕು. ಆ ಹೊಸ ಪ್ರತಿಭೆಗಳನ್ನ ನೀವು ಸಪೋರ್ಟ್ ಮಾಡ್ಬೇಕು. ಮೂವಿನಲ್ಲಿ ಎಲ್ಲಾ ಪಾತ್ರಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಒಬ್ರು ಅಂದ್ರೆ ಒಂದೊಂದ್ ಪಾತ್ರನೂ ಅದ್ಭುತವಾಗಿ ಬಂದಿದೆ. ಕಾಮಿಡಿ ಆಗಿರ್ಬೋದು, ಕಾಮಿಡಿ ಕಂಟೆಂಟ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಂದೂನು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಎಲ್ಲಾರು ಥಿಯೇಟರ್ ಬಂದು ಮೂವಿನ ನೋಡಿ. Thank you so much.
ತುಂಬ ಟೈಮಿಂದ ನಾನು ರಿಷಿಕಾ ಅವ್ರ ಸ್ಟೋರಿ ಮೇಲೆ ನೋಡ್ತಿದ್ದೆ, like promotions, teasers, trailers. So ನಾನು ಕಾಯ್ತಿದ್ದೆ ಸಿನಿಮಾನ ನೋಡೋಕ್ಕೆ because it was very very different and it definitely did not disappoint. ನಿಜವಾಗ್ಲೂ ಎಲ್ಲಿಂದ ಶುರು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ರೈಟಿಂಗ್ ಬಗ್ಗೆ ಮಾತಾಡಲೇಬೇಕು. ತುಂಬ ನೀಟಾಗಿತ್ತು, ತುಂಬ ಎಲ್ಲ ಲೂಪ್ಸು ಕ್ಲೋಸ್ ಮಾಡಿದ್ರು, which is I feel very rare these days. So ಅದು ತುಂಬ ಚೆನ್ನಾಗಿತ್ತು. And cinema cinematography was amazing. ನಿಜವಾಗ್ಲೂ ಎಲ್ಲ ಫಸ್ಟ್ ಆಫ್ ಆಲ್ ತುಂಬ ಕಾಂಪ್ಲೆಕ್ಸ್ ಆಗಿರೋ ಟಾಪಿಕ್ ತಗೊಂಡಿದ್ದಾರೆ, ಬಟ್ ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ through metaphors, through visuals, lighting. So it was beautiful. Performances ಸಖತ್ತಾಗಿತ್ತು. Pravir, is this your first film, debut film? ನಿಜವಾಗ್ಲೂ ಹಾಗನ್ಸಲ್ಲ. Everyone's done a great job. Chemistry ಸಖತ್ತಾಗಿದೆ. ಆ್ಯಂಡ್ ಶ್ರುತಿ ಮ್ಯಾಮ್ನ ಸ್ಕ್ರೀನ್ ಮೇಲೆ ನೋಡೋದು ನಂಗಂತೂ ತುಂಬ ಲೈಕ್ ಇಷ್ಟ ಆಯಿತು because she's my favourite, she's an icon. So ಇಡೀ ತಂಡಕ್ಕೆ ಒಳ್ಳೇದಾಗಲಿ and <laughs> congratulations to all of you. And Shine sir ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿ ಬಂದಿರೋ ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಸೊ ನಾನು ಸುರಾಗ್ ಸಾಗರ್, ಈ ಸಿನಿಮಾದ ನಿರ್ದೇಶಕ. ನಮಗೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗಿದ್ದ ದಿನದಿಂದ ನಮಗೆ ಬರ್ತಾ ಇರೋ ರಿವ್ಯೂಸ್ ಆಮೇಲೆ ರೆಸ್ಪಾನ್ಸಸ್ಸು ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ನಾವು ಈ ಸಿನಿಮಾನ ಇನ್ನಷ್ಟು ಜನಕ್ಕೆ ತಲುಪಿಸ್ಬೇಕು, ಆಮೇಲೆ ಇಂಡಸ್ಟ್ರಿನಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ಒಂದಿಷ್ಟು ಜನಕ್ಕೆ ತಲುಪಿಸಿ ಸಿನಿಮಾನ ತೋರಿಸ್ಬೇಕು ಅನ್ನೋ ಪ್ರಯತ್ನದಿಂದ ಈ ಪ್ರೀಮಿಯರ್ ಶೋ ಮಾಡಿದ್ದೀವಿ. ತುಂಬ ಅಂದರೆ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಇದು ನಮ್ಮ ಇಡೀ ತಂಡಕ್ಕೆ ಒಂದು ಹ್ಯೂಜ್ ಬೂಸ್ಟ್ ಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗಲೇ ಜನ ತುಂಬ ಮೆಚ್ಚಿದ್ದಾರೆ. ದಯವಿಟ್ಟು ಇನ್ನಷ್ಟು ಜನ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ. So thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ತುಂಬ ಖುಷಿ ಆಗುತ್ತೆ, ತುಂಬ ಓವರ್ವೆಲ್ಮ್ ಆಗಿದ್ದೀನಿ. ಸಿನಿಮಾ ಇವತ್ತು ಬಂದಿರೋರು, ನಾವು ಸುಮಾರು ಜನ ಕಾಲ್ ಮಾಡಿದ್ವಿ. ಅವರು ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಹೇಳಿದ್ರು ಸಿನಿಮಾ ಡೆಫಿನೆಟ್ಲಿ ಎಷ್ಟೊಂದು ಜನ ಬರೋಕ್ಕಾಗಲಿಲ್ಲ, ಅವರು ಈ ವೀಕೆಂಡ್ ಸಿನಿಮಾ ನೋಡ್ತಾರೆ ಅಂತ ಎಲ್ಲ ಪ್ರಾಮಿಸ್ ಮಾಡಿದ್ದಾರೆ. ಸೊ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಿದೆ, ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ನೆನ್ನೆ ಮೈಸೂರಿಗೆ ಹೋಗಿದ್ವಿ. ಮೈಸೂರಿಗೆ ಹೋದಾಗ ಅಲ್ಲೊಂದು ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಇನ್ನ ಸಿನಿಮಾನ ಇನ್ನ ತಲುಪಿಸ್ಬೇಕಂತ ನಾನು ಮತ್ತು ನಿಮ್ಮ ನಿರ್ದೇಶಕರಾಗಿರ್ಲಿ, ನಮ್ಮ ನಿರ್ಮಾಪಕರಾಗಿರ್ಲಿ, ತುಂಬ ಕಷ್ಟ ಮಾಡ್ತಿ ಕಷ್ಟಪಡ್ತಿದ್ದೀವಿ ಸಿನಿಮಾನ ತಲುಪಿಸ್ಬೇಕಂತ. ಹಾಗೆ ಪ್ರಣಮ್ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ತುಂಬ ಒಳ್ಳೆ ಮಾತಾಡಿದ್ರು ನಮ್ಮ ಸಿನಿಮಾದ ಬಗ್ಗೆ, ಅವ್ರಿಗೆ ಇಷ್ಟ ಆಯಿತು, ಎಂಜಾಯ್ ಮಾಡಿದ್ರು. ಸೊ ಅವ್ರಿಗೂ ಸನ್ ಆಫ್ ಮುತ್ತಣ್ಣಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದೇನಂದ್ರೆ, ನಿದ್ರಾದೇವಿ NEXT DOOR ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಆಗ್ಬೇಕಂದ್ರೆ ಒಳ್ಳೆ ಕೊಲಾಬ್ರೇಷನ್ಸ್ ಆಗಬೇಕು. ಈ ಸಿನಿಮಾಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಎಲ್ಲ ಫ್ಯಾಕ್ಟರ್ಸ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸಿನಿಮಾದ ಬಗ್ಗೆ ಆಚೆ ಬಂದು ಒಂದೊಂದು ಸೀನು, ಹಿಂಗಿನ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಮಾಡಿದ್ವಿ, ಕ್ಯಾರೆಕ್ಟರ್ ಜೊತೆ ನಕ್ಕಿದ್ವಿ, ಕ್ಯಾರೆಕ್ಟರ್ ಜೊತೆ ಅತ್ವಿ ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ. ಸೊ ನಾನು ಪ್ರೇಕ್ಷಕರ ಕಡೆಯಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಿದ್ರಾದೇವಿ NEXT DOOR ನಾನು ನೋಡಿ ಅಂತ ಕೇಳ್ಕೊಂತೀನಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ನಾನು ಈ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಬೇಕಾದ್ರೆ ನನಗೆ ಫಸ್ಟ್ ಏನು ತುಂಬ ತುಂಬ ಕನೆಕ್ಟ್ ಆಯ್ತಂದ್ರೆ, ಈ ಈ ಕ್ಯಾರೆಕ್ಟರ್ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ ಮಾಡ್ತಾರೆ ಈ ಸಿನಿಮಾದಲ್ಲಿ, ಅದು ನನ್ನ ಅಕ್ಕಪಕ್ಕದಲ್ಲಿ ತುಂಬ ನನ್ನ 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 ಫ್ಯಾಮಿಲಿ ಆಗಿ, ನನ್ನ ಫ್ರೆಂಡ್ಸ್ ಆಗಿ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡು ನಾನು ನೋಡಿದ್ದೀನಿ. ಸೊ ನನಗೆ ಅದೇ ತುಂಬ ಕನೆಕ್ಟ್ ಆಯಿತು ಈ ಸ್ಕ್ರಿಪ್ಟ್ ಬಗ್ಗೆ. ಅಂದರೆ ತುಂಬ ರಿಲೇಟಬಲ್ ಆಗಿದೆ. ತುಂಬ ಎಲ್ಲರಿಗೂ ನೋಡಿದಾಗ ಏನಾದರೂ ಒಂದು ಏನಾದರೂ ಒಂದು ತುಂಬ ಫ್ಯಾಕ್ಟರ್ಸ್, ತುಂಬ ಟಾಪಿಕ್ಸ್ ಕವರ್ ಮಾಡಿದ್ದೀವಿ ಸಿನಿಮಾದಲ್ಲಿ. ಅದು ಎಲ್ಲ ಕನೆಕ್ಟ್ ಆಗುತ್ತೆ ಅಂತ ಒಂದು ನಂಬಿಕೆ ಇತ್ತು. ಆ್ಯಂಡ್ ಅದು ಫುಲ್ಫಿಲ್ ಆಗಿದೆ ಅಂತ ಈಗ ಕಾನ್ಫಿಡೆನ್ಸ್ ಇದೆ. ಸಿನಿಮಾ ಎಲ್ಲರೂ ಅದೇ ನಂಗೆ ಈಗ ನಾವು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕಾಗಲ್ಲ, ಬಟ್ ಯಾರೆಲ್ಲ ನೋಡಿದ್ದಾರೆ ತುಂಬ ಇಷ್ಟಪಡ್ತಿದ್ದಾರೆ, ತುಂಬ ಕನೆಕ್ಟ್ ಆಗ್ತಿದ್ದಾರೆ. ಕತೆ ಅಷ್ಟೇ ಅಲ್ಲ, ವಿಜುವಲಿ ತುಂಬ ಪ್ರೇಸ್ ಮಾಡ್ತಿದ್ದಾರೆ, ಮ್ಯೂಸಿಕ್ನ ಪ್ರೇಸ್ ಮಾಡ್ತಿದ್ದಾರೆ, ಪರ್ಫಾರ್ಮೆನ್ಸಸ್ನ ಪ್ರೇಸ್ ಮಾಡ್ತಿದ್ದಾರೆ. ಸೊ ಅದೇ ನಾನು ಆಡಿಯನ್ಸ್ ಹತ್ರ ಒಂದೇ ಕೇಳ್ಕೊತೀನಿ, ಓ ಟಿ ಟಿಗೆ ವೇಟ್ ಮಾಡಬೇಡಿ. It is a theatre experience. ನಮ್ಮ cinema is a theatre experience. So ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ. Thank you.